ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಹೆಚ್.ಡಿ. ಕೋಟೆ ತಾಲ್ಲೂಕಿನಲ್ಲಿ ವಿಶೇಷ ಚೇತನ ಮಕ್ಕಳ ಉಚಿತ ವೈದ್ಯಕೀಯ ತಪಾಸಣೆ ಮತ್ತು ಮೌಲ್ಯಾಂಕನ ಶಿಬಿರ. ಹೆಚ್.ಡಿ. ಕೋಟೆ ಪಟ್ಟಣದ ಹಿರಿಯ ಪ್ರಾಥಮಿಕ ಶಾಲೆಯ ಆವರಣದಲ್ಲಿ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ ಹೆಚ್.ಡಿ. ಕೋಟೆ ಇವರ ವತಿಯಿಂದ ತಾಲೂಕು ಆರೋಗ್ಯ ಅಧಿಕಾರಿಗಳ ಕಚೇರಿ ಹೆಚ್.ಡಿ. ಕೋಟೆ ಇವರ ಸಹಯೋಗದೊಂದಿಗೆ ವಿಶೇಷ ಚೇತನ ಮಕ್ಕಳ ಉಚಿತ ವೈದ್ಯಕೀಯ ತಪಾಸಣೆ ಮತ್ತು ಮೌಲ್ಯಾಂಕನ ಶಿಬಿರವನ್ನು ಏರ್ಪಡಿಸಲಾಗಿತ್ತು. ಈ ಶಿಬಿರದಲ್ಲಿ ಶಿಕ್ಷಣ ಇಲಾಖೆಯ ಜಿಲ್ಲಾ ಉಪ ಸಮನ್ವಯ ಅಧಿಕಾರಿಗಳಾದ ಶೋಭಾ, ತಾಲೂಕು ಆರೋಗ್ಯ ಅಧಿಕಾರಿಗಳಾದ ಡಾಕ್ಟರ್ ರವಿಕುಮಾರ್ ಟಿ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ರಾಜು, ಬಿಆರ್ಸಿ ಕೃಷ್ಣ ಅವರು ಗಿಡಕ್ಕೆ ನೀರು ಹಾಕುವುದರ ಮೂಲಕ ಉದ್ಘಾಟಿಸಿದರು. ನಂತರ ಮಾತನಾಡಿದ ಶಿಕ್ಷಣ ಇಲಾಖೆಯ ಜಿಲ್ಲಾ ಉಪ ಸಮನ್ವಯ ಅಧಿಕಾರಿಗಳಾದ ಶೋಭಾ ಅವರು, ಕಾರ್ಯಕ್ರಮವನ್ನು ಮೊಟ್ಟ ಮೊದಲ ಬಾರಿಗೆ ಹೆಚ್.ಡಿ. ಕೋಟೆ ತಾಲೂಕಿನಲ್ಲಿ ಆಯೋಜಿಸಲಾಗಿದೆ. ಮುಂದಿನ ದಿನಗಳಲ್ಲಿ ಬೇರೆ ತಾಲೂಕಿನಲ್ಲಿಯೂ ಸಹ ಈ ರೀತಿ ಶಿಬಿರವನ್ನು ಯೋಜನೆ ಮಾಡುತ್ತೇವೆ. ಹೆಚ್.ಡಿ. ಕೋಟೆ ತಾಲೂಕಿನ ಎಲ್ಲ ವಿಶೇಷ ಚೇತನ ಮಕ್ಕಳು ತಪಾಸಣೆಯನ್ನು ಮಾಡಿಸಿಕೊಂಡು ಅಗತ್ಯ ಇರುವ ಸಲಕರಣೆಗಳನ್ನು ಪಡೆದುಕೊಳ್ಳಿ ಎಂದು ತಿಳಿಸಿದರು. ನಂತರ ತಾಲೂಕು ಆರೋಗ್ಯ ಅಧಿಕಾರಿಗಳಾದ ಡಾಕ್ಟರ್ ರವಿಕುಮಾರ್ ಅವರು ಮಾತನಾಡಿದರು. ಇನ್ನು ಕಾರ್ಯಕ್ರಮದಲ್ಲಿ ಮಕ್ಕಳ ತಜ್ಞರಾದ ಡಾಕ್ಟರ್ ಶಾಂತಕುಮಾರ್, ಕಣ್ಣಿನ ತಜ್ಞರಾದ ಡಾಕ್ಟರ್ ರಾಜಶೇಖರ್, ಆರ್ಬಿಎಸ್ಕೆ ವೈದ್ಯ ಅಧಿಕಾರಿಗಳಾದ ಡಾಕ್ಟರ್ ಹೇಮಲತಾ, ಡಾಕ್ಟರ್ ರಮ್ಯಾ, ಶಿಕ್ಷಣ ಇಲಾಖೆಯ ಗಿರೀಶ್ ಮೂರ್ತಿ, ಮಹಾದೇವ್, ಆರೋಗ್ಯ ಇಲಾಖೆ ಸಿಬ್ಬಂದಿ ವರ್ಗದವರು, ಶಿಕ್ಷಣ ಇಲಾಖೆಯ ಸಿಬ್ಬಂದಿ ವರ್ಗದವರು, ವಿಶೇಷ ಚೇತನ ಮಕ್ಕಳು, ಪೋಷಕರು ಇನ್ನಿತರರು ಹಾಜರಿದ್ದರು.
Yes sir, ನಾನು ಎಲೆಕ್ಟ್ರಿಸಿಟಿ ಬೋರ್ಡ್.
ಎಷ್ಟು ವಯಸ್ಸು? ಪ್ರತಿ ವರ್ಷನೂ ಕೂಡ ಆ, ನಮ್ಮ ಸಮಗ್ರ ಶಿಕ್ಷಣ ಕರ್ನಾಟಕದಿಂದ ಈ ವೈದ್ಯಕೀಯ ತಪಾಸಣಾ ಶಿಬಿರ ನಡೆಯುತ್ತೆ. ಅದ್ರ ಜೊತೆಗೆ ಮಕ್ಕಳಿಗೆ ಏನು ಆ, ಏನು ಸಾಧನ ಸಲಕರಣೆಗಳ ಅವಶ್ಯಕತೆ ಇರುತ್ತೆ, ಅದಕ್ಕೆ ಒಂದು ಮೆಷರ್ಮೆಂಟ್ ಅನ್ನು ತಗೊಂಡು ಅಲಿಮ್ಕೋ ಅನ್ನೋ ಒಂದು ಆ ಸಂಸ್ಥೆಯ ಮುಖಾಂತರ ಎಂ ಒ ಯು ಏನಾಗಿರುತ್ತೆ, ಆ, ಪ್ರತಿ ವರ್ಷ ಅದನ್ನ ಕೊಡ್ತಾ ಕೊಡ್ತಾ ಇದ್ದಾರೆ. ಸೊ ಹೋದ ವರ್ಷ ಕೊಟ್ಟಿರೋರ್ಗೆ ಮತ್ತೇನಾದ್ರು ಇದಾಯ್ತು ಅಂದ್ರೆ ಈ ವರ್ಷ ಕೊಡಬಾರ್ದು ಅಂತಂತ ಏನಿಲ್ಲ. ಅವರು ಮೆಷರ್ಮೆಂಟ್ ತಗೊಂಡು ಯಾರಿಗೆ ಪ್ರಾವಿಷನ್ಸ್ ಇದೆ ಅದನ್ನ ಮಾಡಿ ಕೊಡ್ತಾರೆ. ಇದ್ರದ್ದು ಉದ್ದೇಶ ಏನು ಅಂತಂದ್ರೆ, ನೀವು ಮತ್ತೆ ನಿಮಗೆ ಗೊತ್ತಿರೋ ಅಂಥವ್ರು ಅಂಥ ಮಕ್ಕಳು ಯಾರಿದ್ದಾರೆ ಅವ್ರಿಗೂ ಕೂಡ ಈ ಥರ ಒಂದು ಶಿಬಿರ ನಡೀತಾ ಇದೆ, ಇದಕ್ಕೆ ಬಂದು ಅದ್ರ ಉಪಯೋಗ ಪಡ್ಕೊಳ್ಳಿ ಅನ್ನೋ ಒಂದು ಅವೇರ್ನೆಸ್, ಅರಿವು ನಮಗೆ ಆಗಬೇಕು. ಅರಿವು ಆಗಲಿಲ್ಲ ಅಂತಂದ್ರೆ ಕಷ್ಟ ಆಗುತ್ತೆ. ನಾವು ಸರ್ ಜೊತೆ ನಾನು ಅದನ್ನೇ ಮಾತಾಡ್ತಾ ಇದ್ದೆ. ಎಲ್ಲಿ ಅಂತಂದ್ರೆ ನಮಗೆ ನಾವೇ ಹೌದು ನನ್ನ ಮಗುಗೆ ಇಂಥದನ್ನ ನಾನು ಒದಗಿಸ್ಕೊಡ್ಬೇಕು ಅಂತಂತ ಹೇಳಿ ನಾವು ಮನ್ಸು ಮಾಡಿದ್ರೆ ಅಷ್ಟೇನೆ ನಮ್ಗೆ ಏನಾರು ಆಗುತ್ತೆ, ಇಲ್ಲ ಅಂತಂದ್ರೆ ಆಗೋದಿಲ್ಲ. ನಾವು ಮನ್ಸು ಮಾಡಿದ್ರೆ ಏನ್ ಮಾಡಿದ್ರು ಮಾಡ್ಲಿಲ್ಲ ಅಂತಂದ್ರೆ ಅದು ಆಗೋದಿಲ್ಲ. ಸೊ ಹಾಗಾಗಿ ಆ ನಿಟ್ಟಿನಲ್ಲಿ ಫಸ್ಟ್ ಏನಂದ್ರೆ.
ಎರಡು ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಸಾಲಿನ ವಿಶೇಷ ಚೇತನ ಮಕ್ಕಳ ಉಚಿತ ವೈದ್ಯಕೀಯ ತಪಾಸಣೆ ಮತ್ತು ಮೌಲ್ಯಾಂಕನ ಶಿಬಿರವನ್ನು ಎಚ್ ಡಿ ಕೋಟೆ ಟೌನ್ ಬಾಲಕರ ಮಾದರಿ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಮಾನ್ಯ ಬೀವರವರಾದಂಥ ಶ್ರೀಯುತ ರಾಜು ಸರ್ ಅವರು ಅಧ್ಯಕ್ಷತೆಯನ್ನು ವಹಿಸ್ಕೊಂಡು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸ್ಕೊಡ್ಬೇಕು ಅಂತ ಅವರಲ್ಲಿ ಮನವಿಯನ್ನು ಮಾಡ್ತಾ ವೈಯಕ್ತಿಕವಾಗಿ ಈ ಕಾರ್ಯಕ್ರಮಕ್ಕೆ ತುಂಬುರದ ಸ್ವಾಗತವನ್ನು ಬಯಸ್ತೇನೆ. ಹಾಗೂ ಮೈಸೂರು ಜಿಲ್ಲಾ ಉಪನಿರ್ದೇಶಕರ ಕಚೇರಿಯಲ್ಲಿ ಡಿ ವೈ ಪಿ ಸಿ ಆಗಿ ಕಾರ್ಯವನ್ನು ನಿರ್ವಹಿಸ್ತಾ ಇರ್ತಕ್ಕಂಥ ಗೌರವಾನ್ವಿತ ಶ್ರೀಮತಿ ಶೋಭಾ ಮೇಡಮ್ರವರು ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವರಿಗೆ ತುಂಬುರದ ಸ್ವಾಗತವನ್ನು ಬಯಸ್ತೇನೆ. ಹಾಗೆ ಈ ಕಾರ್ಯಕ್ರಮದ ಪ್ರಮುಖ ರೂವಾರಿಗಳು ಈ ಮಕ್ಕಳಿಗೆ ಹೆಚ್ಚಿನ ತಪಾಸಣೆಗೆ ಸಂಬಂಧಪಟ್ಟಂತೆ ಪ್ರತಿ ವರ್ಷವೂ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನೆರವೇರಿಸ್ಕೊಡ್ತಾ ಜೊತೆಗೆ ಸಹಕಾರವನ್ನು ಕೊಡ್ತಾ ಬಂದಿರತಕ್ಕಂಥ ತಾಲೂಕು ವೈದ್ಯಾಧಿಕಾರಿಗಳು ಆದಂಥ ಶ್ರೀಯುತ ರವಿಕುಮಾರ್ ಸರ್ ಅವರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ಅವ್ರಿಗೂ ಸಹ ತುಂಬ ಸ್ವಾಗತವನ್ನು ಬಯಸ್ತೇನೆ. ಹಾಗೆ ಈ ಒಂದು ಕಾರ್ಯಕ್ರಮದಲ್ಲಿ.
ಸುಮಾರು ಐದು ಸಾವಿರದ ಐನೂರು ಮಕ್ಕಳು ಸಮ್ಮ ಸಂಬಂಧಪಟ್ಟದ ಅದರಲ್ಲಿ ಮಕ್ಕಳಲ್ಲಿ ಸುಮಾರು ಇನ್ನೂರು ಇನ್ನೂರೈವತ್ತು ಚಿಲ್ಲರೆ ನಮ್ಮಲ್ಲಿ ಮಕ್ಕಳಿಗೆ ಮುನ್ನೂರೈವತ್ತೆರಡು ಮಕ್ಕಳುಗಳನ್ನ ನಾವು ಗುರುತಿಸಿದ್ದೀವಿ. ಬಟ್ ಆ ಮುನ್ನೂರ ಐವತ್ತೆರಡಕ್ಕೂ U D I D card ಸಿಕ್ಕಿದೆ ಅನ್ನೋದು ಪ್ರಶ್ನೆ. ಬಟ್ ಮುನ್ನೂರ ಐವತ್ತೆರಡು ಮಕ್ಕಳಿಗೂ U D I D card ಸಿಕ್ಕಿಲ್ಲ. ಇದಕ್ಕೆ ಪೋಷಕರು, ನಮ್ಮ ಇಲಾಖೆ ಒಂದೇ ಅಲ್ಲ, ಇದಕ್ಕೆ ಸಂಬಂಧಪಟ್ಟ ಪೋಷಕರು ಈಗ ಮೇಡಮ್ ಹೇಳಿದಾಗೆ ನೀವು ನಮ್ಮ ಮಕ್ಕಳಿಗೆ ಯು ಡಿ ಐ ಡಿ ಕಾರ್ಡನ್ನು ಮಾಡಿಸ್ಬೇಕು, ಸರ್ಕಾರ ಸವಲತ್ತುಗಳನ್ನು ನಾವು ಪಡಿಬೇಕು ಅನ್ನೋ ನಿಟ್ಟಿನಲ್ಲಿ ನೀವು ಮುಂದೆ ಬಂದು ಈ ಒಂದು ಕಾರ್ಡನ್ನು ಮಾಡಿಸ್ಬೇಕಾಗ್ತದೆ. ಸೊ ಇದು ಪ್ರತಿ ಮಂಗಳವಾರ ವಾರದಲ್ಲಿ ಎರಡನೇ ಮಂಗಳವಾರ ನಮ್ಮ ಜ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಮಾಡ್ತೀವಿ. ಜೊತೆಗೆ ಇದು ಕವರ್ ಆಗದಿರೋ ಕಾರಣ ಈ ವಿಶೇಷವಾದಂಥ ಈ ಒಂದು ಆರೋಗ್ಯ ಶಿಬಿರ ಕ್ಯಾಂಪ್ಗಳನ್ನ ಮಾಡಿ ಇನ್ನೂ ಬೇಗ ಇದನ್ನು ಕ್ಯಾ ಯು ಡಿ ಐ ಡಿ ಕಾರ್ಡನ್ನು ಸಿಗಲಿ ಅನ್ನೋ ಒಂದು ದೃಷ್ಟಿಲಿ ಇದು ಇದನ್ನು ಇಂಥ ವಿಶೇಷ ಸಭೆಯನ್ನು ಶಿಬಿರವನ್ನು ಮಾ ಆಯೋಜನೆ ಮಾಡಿದ್ದೀವಿ.
ನಾವು ಇಲ್ಲಿ ನೋಡಿದಾಗೆ ಮಕ್ಕಳಲ್ಲಿ ಈಗ ಹಲವಾರು ಕಣ್ಣಿನ ಸಮಸ್ಯೆ ಇರ್ಬೋದು, ನರದ ಸಮಸ್ಯೆ ಇರ್ಬೋದು, ಕಿವಿ ಮತ್ತು ಮೂಗಿನ ಸಮಸ್ಯೆ ಇರ್ಬೋದು, ಬುದ್ಧಿ ಸಮಸ್ಯೆ ಇರ್ಬೋದು. ಈಗ ಸುಮಾರು ನಾವು ಮಕ್ಕಳು ನೋಡ್ತಿದ್ವಿ. ನಾವು ಮೊದಲನೇದಾಗಿ ಶಿಬಿರದಲ್ಲಿ ನಾನು ಹೇಳೋದು ಕೇಳ್ಕೊಳ್ಳೋದಿಷ್ಟೇ, ಇದು ಮಕ್ಕಳು ಹಾಗೆ ಹುಟ್ಟಬೇಕು, ಹೀಗೆ ಹೀಗೆ ಹುಟ್ಟಬೇಕು ಅನ್ನೋದು ಯಾರ ಕೈಲೂ ಇರೋದಿಲ್ಲ. ಆದರೆ ಹಲವಾರು ಕಾರಣಗಳಿಂದ, ಆ ಏರುಪೇರುಗಳಿಂದ ಮಕ್ಕಳುಗಳು ಈ ಥರ ಹುಟ್ಟಿದಾಗ ನಾವು ಮೊದಲನೇದಾಗಿ ಎತ್ತ ತಾಯಿಗೆ ನಾವು ಮೊದಲನೇದಾಗಿ ಕೈ ಎತ್ತಿ ಮುಗಿಬೇಕಾಗ್ತದೆ. ಯಾಕಂದರೆ ಅಷ್ಟು ಸುಲಭ ಅಲ್ಲ, ಆ ಮ ಆ ಮಗುವಿನ ಲಾಲನೆ ಪಾಲನೆ ಮಾಡುವಂಥದ್ದು ಅಷ್ಟು ಸುಲಭ ಅಲ್ಲ. ನಾವು ಹೇಳ್ಬೋದು, ನಾಲ್ಕು ಮಾತಾಡ್ಬೋದು, ಇಲ್ಲ ಮನೆ ಯಜಮಾನರು ಸ್ವಲ್ಪ ನೋಡ್ಕೊಂಬ ಅಂತ ಹೇಳೋಟು ಹೇಳಿ ಹೋಗ್ಬೋದು, ಅದು ಹೇಳೋದಕ್ಕೆ ಸುಲಭ. ಆದರೆ ಅದರ ಲಾಲನೆ ಪಾಲನೆ ಮಾಡುವಂಥದ್ದು, ಅದನ್ನು ಬೆಳವಣಿಗೆ ಮಾಡ್ತಿರೋಂಥದ್ದು, ನೀವು ಯಾವುದೇ ಕಾರ್ಯಕ್ರಮಕ್ಕೆ ಹೋಗದೆ ಮಗುನ ನೀವು ನೋಡ್ಕೋಬೇಕಲ್ಲ, ಅದು ಒಂಥರ ಅದು ಅನುಭವಿಸಿದವ್ರಿಗೆ ಗೊತ್ತು ಆ ಕಷ್ಟ. ಸೊ ಹಾಗಾಗಿ ಅಂಥ ಮಕ್ಕಳುಗಳಿಗೆ ನಾವು ಮಕ್ಕಳನ್ನು ನೀವು ನೋಡ್ಕೋತಾ ಇರೋದು ನಿಜವೂ ನಮಗೆ ಒಂದು ಹೆಮ್ಮೆ ಅನಿಸುತ್ತದೆ. ನಾವು ಅದು ಹಾಗಾಗಿ ನಾವು ಅಂಥ ತಾಯಂದಿರಿಗೆ ನಾನು ಮೊದಲನೇದಾಗಿ ತಾಲೂಕು ಆಡಳಿತದಿಂದ ಕೈ ಎತ್ತಿ ಮುಗಿತೆ ಮುಗಿಯಬೇಕು ಅಂತ ನಾನು ಕೇಳ್ಕೊತೀನಿ. ಸೊ ಹಾಗಾಗಿ ಈ ಒಂದು ಯು ಡಿ ಐ ಡಿ ಕಾರ್ಡನ್ನು ಇವತ್ತು ಎಲ್ಲ ನುರಿತ ತಜ್ಞರು ಇಲ್ಲಿ ಬಂದಿದ್ದಾರೆ. ತಾವು ದಯಮಾಡಿ ಎಲ್ಲ ರಿಜಿಸ್ಟ್ರೇಷನ್ ರಿಜಿಸ್ಟರ್ ಆಗಿ ಒನ್ ಬೈ ಒನ್ ಬೈ ಹೋಗಿ ಎಲ್ಲ ನೀವು ತಪಾಸಣೆ ಒಳಪಟ್ಟು ನೀವು ಯು ಡಿ ಐ ಡಿ ಕಾರ್ಡನ್ನು ಅತಿ ಶೀಘ್ರದಲ್ಲಿ ನೀವು ಪಡ್ಕೊಂಡ್ರೆ ಸರ್ಕಾರದ ಸವಲತ್ತು ಏನೀಗ ನಾಲ್ಕು ಪರ್ಸೆಂಟ್ ಏನು ಸರ್ಕಾರದ ಇದಿದೆ, ಅದರಲ್ಲಿ ಅವ್ರಿಗೆ ತಿಂಗಳ ಮಾಸಾಶನ ಇರ್ಬೋದು, ಹೀಗೆ ಹಲವಾರು ಸ್ಕೀಮ್ಗಳಿಗೆ ಮತ್ತು ಪ್ರತಿಯೊಂದಕ್ಕೂ ಅದರದೇ ಆದಂಥ ಒಂದು ಸ್ಕೀಮ್ಸ್ ಇದೆ, ಮತ್ತು ಗ್ರಾಮ ಪಂಚಾಯತಿ ವತಿಯಿಂದ ಇದೆ. ಎಲ್ಲ ಒಂದು ಸ್ಕೀಮ್ಗೂ ನೀವು ನೀವು ಅಪ್ಲೈ ಮಾಡಬೇಕು ಅಂದರೆ.